ಎಲ್ಲ ಸ್ಪರ್ಧಾ ಮಿತ್ರರಿಗೆ Target Coaching Centre Vijayapura YouTube ತರಗತಿ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಮೊನೊಮೆಂಟ್ಸ್ಗಳ ಬಗ್ಗೆ ಅಂದರೆ ಸ್ಮಾರಕಗಳ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಆ ಸ್ಮಾರಕಗಳ ಬಗ್ಗೆ ಕೆಲವೊಂದಿಷ್ಟು ಎಕ್ಸಾಮ್ಗಳಲ್ಲಿ SDA, FDA ಇತರೆ ಪರೀಕ್ಷೆಗಳಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ನೋಡಿ, ಗೋಲ್ ಗುಂಬಜ್ ಬಗ್ಗೆ ಪ್ರಶ್ನೆ ಕೂಡ ಬಂದಿದೆ. ಏನು ಕೇಳಿದಾರ ಪ್ರಶ್ನೆ? ಗೋಲ್ ಗುಂಬಜ್ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿರ್ತಕ್ಕಂಥದ್ದು. ಕಾಮನ್ ಸೆನ್ಸ್ ಪ್ರಶ್ನೆ ಇವೆಲ್ಲ. ನೋಡಿ, ಗೋಲ್ ಗುಂಬಜ್ ಎಲ್ಲಿ ಕಂಡು ಬರುತ್ತೆ ಅಂತಂದರೆ ಬಿಜಾಪುರ ಅಥವಾ ವಿಜಯಪುರ. ಅಂದಿನ ಬಿಜಾಪುರ, ಇಂದು ನಾವು ವಿಜಯಪುರ ಅಂತ ಕರಿತೀವಿ, ವಿಜಯಪುರ. ಓಕೆ, ಇದು ಹಲವಾರು ಬಾರಿ ಪ್ರಶ್ನೆ ಆಗೈತಿ ಇದು. ಹಾಗಾದರೆ ಈ ಗೋಲ್ ಗುಂಬಜನ್ನು ನಿರ್ಮಿಸಿದವರು ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಗೋಲ್ ಗುಂಬಜನ್ನು ನಿರ್ಮಿಸಿದವರು ಯಾರು ಅಂದ್ರೆ ಏನ ಮಹಮ್ಮದ್ ಆದಿಲ್ ಶಾಹಿ. ಮಹಮ್ಮದ್ ಆದಿಲ್ ಶಾಹಿ. ಓಕೆ, ಮಹಮ್ಮದ್ ಆದಿಲ್ ಶಾಹಿ ಯಾವಾಗ ನಿರ್ಮಾಣ ಆಗ್ತದೆ ಕೇಳ್ತಾರೆ ಎಕ್ಸಾಮಲ್ಲಿ. 1629ರಲ್ಲಿ ಇದು ಸ್ಟಾರ್ಟ್ ಆಯಿತು, ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. ಇನ್ನು ಅಂತ್ಯಗೊಂಡಿದ್ದು 1656ರಲ್ಲಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, ಇದು ಗೊತ್ತಿರಬೇಕು. ಇನ್ನು ಈ ಗೋಲ್ ಗುಂಬಜ್ ಏನಿದೆಯಲ್ಲ, ಈ ಭವ್ಯವಾದ ಕಟ್ಟಡವೇನಿದೆಯಲ್ಲ, ಇದು ನಮ್ಮ ಭಾರತದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಗುಮ್ಮಟರಿದು. ಹಾಗಾದರೆ ಎಕ್ಸಾಮಲ್ಲಿ ಕೇಳ್ಬೋದು, ಭಾರತದ ಅತಿ ದೊಡ್ಡದಾದ ಗುಮ್ಮಟ ಯಾವುದು? ಭಾರತದ ಅತಿ ದೊಡ್ಡ ಗುಮ್ಮಟ, ಅತಿ ದೊಡ್ಡ ಗುಮ್ಮಟ ಅಂತಂದ್ರೇ ಇದೆ ನೋಡ್ರಿ, ದೊಡ್ಡ ಗುಮ್ಮಟ. ಓಕೆ, ಇದು ಪ್ರಪಂಚದಲ್ಲಿಯೇ, ಪ್ರಪಂಚದ ನೋಡ್ರಿ, ನಾವು ಪ್ರಪಂಚಕ್ಕೆ ಹೋಲಿಕೆ ಮಾಡಿದಾಗ ಇದು ನಾಲ್ಕನೇ ಅತಿ ದೊಡ್ಡ ಗುಮ್ಮಟ, ನಾಲ್ಕನೇ ಅತಿ ದೊಡ್ಡ ಗುಮ್ಮಟ ಅನ್ನೋದು ಕೂಡ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ನೋಡ್ರಿ, ಹಾಗಾದರೆ ಗೋಲ್ ಗುಂಬಜ್ ಒಂದು ಅನ್ನೋದು ಪ್ರಶ್ನೆ ಕೇಳ್ತಾರೆ. ಗೋಲ್ ಗುಂಬಜ್ ಅನ್ನೋದು ಒಂದು ಏನು ಅಂತ ಕೇಳಿದಾಗ ನೀವು ಆವಾಗ ಇದು ಒಂದು ಏನು ಅಂತ ಕೇಳಿದಾಗ ಈ ಮಹಮ್ಮದ್ ಆದಿಲ್ ಶಾನ ಕುಟುಂಬಿಕರ ಸಮಾಧಿ ಅನ್ನೋದು ಗೊತ್ತಿರಬೇಕು. ಇದು ಒಂದು ಸಮಾಧಿ ಸ್ಥಳ, ಸಮಾಧಿ ನೋಡ್ರಿ, ಸಮಾಧಿ ಅನ್ನೋದು ಗೊತ್ತಿರಬೇಕು. ಇದ್ರ ವಿಶೇಷತೆ ಏನಪ್ಪ ಅಂತಂದ್ರೆ ಇದು ಪಿಸುಮಾತಿನ ಗುಮ್ಮಟವಾಗಿದೆ. ಪಿಸುಮಾತಿನ ಗುಮ್ಮಟ, ಪಿಸುಮಾತಿನ ಗುಮ್ಮಟ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಕೆಲವೊಂದಿಷ್ಟು ಬಿಜಾಪುರಲ್ಲಿ ಇರೋರಿಗೆ ಇದು ಕಾಮನಾಗಿ ನೋಡಿರ್ತೀವಿ, ಬಟ್ ಆ ಬೇರೆ ಬೇರೆ ಡಿಸ್ಟಿಕ್ ಅವರು ಇದನ್ನು ನೋಡ್ಬೇಕಂತ ಕೆಲವೊಂದು ಆಶೆಗಳನ್ನು ಕಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ನೋಡ್ರಿ, ಇದೇ ಗೋಲ್ ಗುಂಬಜ್. ಓಕೆ, ಇದೇ ಗೋಲ್ ಗುಂಬಜ್ ಅನ್ನೋದು ಗೊತ್ತಿರಬೇಕು. ಇದೊಂದು ಸಮಾಧಿ. ಓಕೆ, ಇದು UNESCO ಪಾರಂಪರ್ಯ ಪಟ್ಟಿ ಏನಾಗಿಲ್ಲ, ಸೇರಿಲ್ಲ. ಇನ್ನು ಸೇರಿಸ್ಬೇಕು ಅನ್ನೋದ್ರಲ್ಲಿ ಏನಪ್ಪ ಅಂದ್ರೆ ಇದು ಕೆಲವೊಂದು ಚರ್ಚೆಗಳು ನಡೀತಾ ಇದ್ದಾವೆ. ಓಕೆ, ಇಷ್ಟು ನಿಮಗೆ ಗೊತ್ತಿರಲಿ. ಇದು ಎಷ್ಟು ಬಾರಿ ಅಂದ್ರೆಗಿನ ಮೊದಲು 7 ಬಾರಿ ಪಿಸು ಮಾತು ಅಂದರೆ ಪಿಸುಗುಡ್ತಾ ಇತ್ತು. ಈಗ 5 ಬಾರಿ ಏನಾಗ್ತಾ ಇದೆ, 5 ಬಾರಿ, ಕೇವಲ 5 ಬಾರಿ ಪಿಸುಗುಡ್ತಾ ಇದೆ ಅಂತ ಕೂಡ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಒಂದು ಸ್ಮಾರಕ ನೋಡೋಣ. IBBRAHIM Roja. IBBRAHIM Roja ಬಗ್ಗೆ ಕೂಡ ಪ್ರಶ್ನೆ ಬಂದಿದೆ. IBBRAHIM Roja ಇದು ಕೂಡ ಬಿಜಾಪುರ ಅಥವಾ ವಿಜಯಪುರದಲ್ಲಿ ಕಂಡುಬರುತ್ತೆ. ಬಿಜಾಪುರ್ ಅಥವಾ ವಿಜಯಪುರ. ಓಕೆ, ಇದು ಯಾವಾಗ ನಿರ್ಮಾಣ ಆಯ್ತಪ್ಪ ಅಂತಂದ್ರೆ 1626ರಲ್ಲಿ ಇದು ಸ್ಟಾರ್ಟ್ ಆಗುತ್ತೆ, ಕಟ್ಟಲಿಕ್ಕೆ ಪ್ರಾರಂಭವಾಗಿದ್ದು. ಇದು ನಿರ್ಮಿಸಿದವರು ಯಾರಪ್ಪ ಅಂತಂದ್ರೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಥವಾ ಆದಿಲ್ ಶಾಹಿ. ಓಕೆ, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ. ಇದು ಒಂದೇ ಕಟ್ಟಡ ಅಲ್ಲ, ಈತ ನವರಸಪುರ ಎನ್ನುವಂಥ ಒಂದು ಕಟ್ಟಡವನ್ನು ಕೂಡ ಕಟ್ತಾನೆ ರೀ ಸಂಗೀತಕ್ಕಾಗಿ. ಇನ್ನು ಇದು ಯಾರಿಗೋಸ್ಕರ ಕಟ್ಟಿದ ಅಂತಂದ್ರೆ ತನ್ನ ರಾಣಿಯಾಗಿರ್ತಕ್ಕಂಥ ತಾಜ್ ಸುಲ್ತಾನಳು ಅಂತ ಬರ್ತಾಳೆ. ತಾಜ್ ಸುಲ್ತಾನ, ತಾಜ್ ಸುಲ್ತಾನಳ ಒಂದು ನೆನಪಿಗಾಗಿ ಕಟ್ಟಿರ್ತಕ್ಕಂಥದ್ದು. ಇದು ಕೂಡ ಒಂದು ಗೋರಿ ಅಥವಾ ಸಮಾಧಿ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ಇದ್ರ ವಿಶೇಷತೆ ಏನಂದ್ರಿಗಿನ ಇದನ್ನು ತಾಜ್ ಮಹಲ್ ಅಂತ ಕರೀತಾರೆ. ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್, ತಾಜ್ ಮಹಲ್ ಈ ರೀತಿ ಇದನ್ನು ಕರೆದವ್ರು ಯಾರು ಅಂತಂದ್ರೆ, ಈ ರೀತಿ ಏಳಿಗೆ ಕೊಟ್ಟವ್ರು ಯಾರು ಅಂತ ನೋಡಿದಾಗ ಎನ್ರಿ ಕಸನ್ಸ್ ಅಂತ ಬರ್ತಾನೆ ರೀ. ಎನ್ರಿ ಕಸನ್ಸ್ ಈ ವ್ಯಕ್ತಿ ಈ ರೀತಿ ಕರೆದಿರ್ತಕ್ಕಂಥದ್ದು. ಎನ್ರಿ ಕಸನ್ಸ್ ಅನ್ನೋವನು ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೆದಿರ್ತಕ್ಕಂಥದ್ದು. ಇದ್ರ ವಿಶೇಷ ಏನಂತಂದ್ರೆ ಇದು ಸಮಾಧಿ ಮತ್ತು ನೋಡ್ರಿ, ಸಮಾಧಿ ಮತ್ತು ಮಸದಿಯನ್ನು ಒಳಗೊಂಡಿರ್ತಕ್ಕಂಥ ಏಕೈಕ ಸ್ಥಳ ರೀ ಇದು. ಅಷ್ಟೇ ಅಲ್ಲ, ಈ ಗೋಡೆಗಳ ಮೇಲೆ ಕೆಲವೊಂದಿಷ್ಟು ಸ್ಕ್ರಿಪ್ಟ್ ಕಂಡು ಬರ್ತಾರೆ, ಲಿಪಿಗಳು ಕಂಡು ಬರ್ತವೆ. ಇಲ್ಲಿ ಕುರಾನ್ನ ಹಸ್ತಪ್ರತಿಗಳು ಕೂಡ ಕಂಡು ಬರ್ತವೆ. ಈ ಕುರಾನ್ ಮತ್ತು ಈ ಸರಸ್ವತಿಯ ಕೆಲವೊಂದಿಷ್ಟು ಶ್ಲೋಕಗಳು ಕೂಡ ಏನಾಗ್ತವೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಯಾವುದು? ಈ ಒಂದು IBBRAHIM ROJA ಅನ್ನೋದು ಕೂಡ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಓಕೆ, ಇದು ಯಾವಾಗ ನಿರ್ಮಾಣ ಆಯ್ತು ಅಂತ ಕೇಳ್ತಾರೆ, ಎಲ್ಲಿ ಕಂಡು ಬರುತ್ತೆ ಅಂತ ಕೇಳ್ತಾರೆ, ಯಾರು ನಿರ್ಮಿಸಿದ್ರು ಅಂತ ಕೇಳ್ತಾರೆ, ಯಾರಿಗೋಸ್ಕರ ನಿರ್ಮಿಸಿದ್ರು ಅಂತ ಕೇಳ್ತಾರೆ, ಇದನ್ನು ದಕ್ಷಿಣ ಭಾರತ್ ತಾಜ್ ಮಹಲ್ ಅಂತ ಕರೆದವ್ರು ಯಾರು ಅಂತ ಕೂಡ ಕೇಳ್ತಾರೆ. ಆಕಸ್ಮಿಕವಾಗಿ ಏನಾದರೂ ಇದು ಕಪ್ಪು ಶಿಲೆಯಲ್ಲಿ ಕಟ್ಟಲಿಲ್ಲ, ಈ ಅಮೃತ ಶಿಲೆಯಿಂದ ಏನಾದರೂ ಕಟ್ಟಿದರೆ ಇದೇ ನಮ್ಮ ಭಾರತದ ತಾಜ್ ಮಹಲ್ ಕೂಡ ಆಗ್ತಿತ್ತು ಅನ್ನೋದು ಕೂಡ ಕೆಲವೊಬ್ಬರ ಅಭಿಪ್ರಾಯ ರೀ. ಓಕೆ, ಇಷ್ಟು ನಿಮಗೆ ಗೊತ್ತಿಲ್ಲ. ನೆಕ್ಸ್ಟ್ ನೋಡೋಣ. ನೋಡಿ, ಇದು ಬಾರಾಕಮಾನ್. ಇದನ್ನು ಯಾರು ನಿರ್ಮಿಸ್ತಾರೆ ಅಂತಂದರೆ 1672ರಲ್ಲಿ ಎರಡನೇ ಅಲಿ ಆದಿಲ್ ಶಾ ನಿರ್ಮಿಸ್ತಾನೆ ರೀ. ಎರಡನೇ ಅಲಿ ಆದಿಲ್ ಶಾ. ಓಕೆ, ಈತ ಯಾರು ಅಂದ್ರೆ ಈತ ಮಹಮ್ಮದ್ ಆದಿಲ್ ಶಾನ ಮಗ ರೀ, ಮಹಮ್ಮದ್ ಆದಿಲ್ ಶಾನ ಮಗ. ಬಟ್ ಇದು ಏನಿದೆ ಅಂದ್ರೆ ಇದ್ರ ವಿಶೇಷತೆ ಏನಂದರೆ, ಈ ಬಾರಾಕಮನ್ನ ಯಾಕೆ ಕಟ್ಟಲಿಕ್ಕೆ ಅಂದರೆ ಈ ಕಟ್ಟಡವನ್ನು ಯಾಕೆ ಪ್ರಾರಂಭಿಸ್ತಾನಂದ್ರೆ, ಏನು ಗೋಲ್ ಗುಂಬಜ್ ಏನಿದಿಲ್ಲ, ಆ ಗೋಲ್ ಗುಂಬಜ್ ಮೇಲೆ ಇದರ ನೆರಳು ಅಂದ್ರೆ ತಂದೆ ಕಟ್ಟಿಸಿರ್ತಕ್ಕಂಥ ಆ ಒಂದು GOIGUMBAZ ಮೇಲೆ ಈ ಸೂರ್ಯನ ಕಿರಣಗಳನ್ನು ತಡೆ ಹಿಡಿದು ನೆರಳು, ಈ ನೆರಳು ಏನಾಗಬೇಕು, ಅಲ್ಲಿ ಬೀಳಬೇಕು ಅನ್ನೋದು ಈತನ ಮಹಾದಾಶಯ ಇರುತ್ತೆ. ಬಟ್ ಆದರೆ ಇದನ್ನು ಯಾರಿಗೆ ಸಹಿಸೋಕ್ಕಾಗಲ್ಲ ಅಂತಂದ್ರೆ ಸ್ವತಃ ತಂದೆಗೆ ಏನು ಮಾಡೋಕ್ಕಾಗಲ್ಲ, ಸಹಿಸೋಕ್ಕಾಗೋದಿಲ್ಲ. ಹಾಗಾಗಿ ನನ್ನ ಮಗ ನನಗಿನ್ನ ದೊಡ್ಡ ಭವ್ಯವಾಗಿರ್ತಕ್ಕಂಥ ಕಟ್ಟಡ ಕಟ್ಟಬಾರ್ದು ಅನ್ನೋ ಕಾರಣಕ್ಕಾಗಿ ಆತನನ್ನು ಹತ್ಯೆಗೈದರು ಅನ್ನೋದು ಕೂಡ ಒಂದೊಂದು ಕಡೆ ಇರ್ತಕ್ಕಂಥ ದಾಖಲಾತಿಗಳು. ಬಟ್ ಯಾವಾಗ ಎರಡನೇ ಅಲಿ ಆದಿಲ್ ಶಾನ ಮರಣ ಆಗುತ್ತೆ ನೋಡ್ರಿ, ಅಲ್ಲಿಗೆ ಕೂಡ ಏನಾಗುತ್ತೆ, ಇದು ಸ್ಟಾಪ್ ಆಗುತ್ತೆ. ಅರ್ಥ ಆಯ್ತಾ? ಹಾಗಾಗಿ ಇದು ಬಾರಾಕಮಾನ, ಇದು ಅರ್ಧಕ್ಕೆ ನಿಂತಿರ್ತಕ್ಕಂಥ ಕಟ್ಟಡ ಇದು, ಇದು ಪೂರ್ಣಗೊಂಡಿಲ್ಲ ಇದು. ಓಕೆ, ಇದರ ಮೇಲೆ 12 ಮಜಲು ಅಂದರೆ 12 ಕಮಾನುಗಳನ್ನು, ಈ ರೀತಿಯಾಗಿರ್ತಕ್ಕಂಥ 12 ಕಮಾನುಗಳನ್ನು ಕಟ್ಟಬೇಕು ಅನ್ನುವಂಥ ಕಾನ್ಸೆಪ್ಟನ್ನು ಹೊಂದಿರತಕ್ಕಂಥದ್ದು ಯಾರು? ಎರಡನೇ ಅಲಿ ಆದಿಲ್ ಶಾ. ಅಕಸ್ಮಾತ್ ಏನಾದರೂ ಇದು ಕಟ್ಟಡ ಪೂರ್ಣಗೊಂಡಿದ್ದರೆ ಪ್ರಪಂಚದಲ್ಲಿಯೇ ಒಂದು ಅದ್ಭುತ ಕಟ್ಟಡವಾಗ್ತಿತ್ತು ಅನ್ನೋದು ಕೂಡ ನಿಮಗೆ ಗೊತ್ತಿರ. ಪ್ರಪಂಚದಲ್ಲಿಯೇ ಇಡೀ ಒಂದು ವಿಜಯಪುರ ಅನ್ನೋದು ಇಡೀ ಪ್ರಪಂಚಕ್ಕೆ ಏನಾಗ್ತಾ ಇತ್ತು, ಗೊತ್ತಾಗ್ತಾ ಇತ್ತು ಸ್ನೇಹಿತರೆ. ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕೈಲಾಸನಾಥ ದೇವಾಲಯ ನೋಡ್ರಿ. ಕೈಲಾಸನಾಥ ದೇವಾಲಯ ಏನಿದೆಯಲ್ಲ, ಇದು ಎಲ್ಲಿ ಕಂಡು ಬರುತ್ತೆ ಅಂತಂದರೆ ಇದು ಎಲ್ಲೋರ ನೋಡ್ರಿ, ಎಲ್ಲೋರದಲ್ಲಿ ಕಂಡು ಬರ್ತಕ್ಕಂಥದ್ದು ಕೈಲಾಸನಾಥ ದೇವಾಲಯ. ಮತ್ತು ಕೈಲಾಸನಾಥ ದೇವಾಲಯ ಹಲವಾರು ಇದಾವೆ, ಕಂಚಿಯಲ್ಲಿ ಕೂಡ ಇದೆ ತಮಿಳುನಾಡಿನಲ್ಲಿ. ಬಟ್ ನಾ ಹೇಳ್ತಕ್ಕಂಥದ್ದು ಇದು ಎಲ್ಲೋರದಲ್ಲಿರ್ತಕ್ಕಂಥ ಕೈಲಾಸನಾಥ ದೇವಾಲಯ. ಇದು ಯಾರ ಕಾಲದಲ್ಲಿ ಆಯ್ತು ಅಂದ್ರೆ ಇದು RASHTRAKUTA ರ ಆಡಳಿತದಲ್ಲಿ ಪೂರ್ಣಗೊಂಡಿರ್ತಕ್ಕಂಥ. RASHTRAKUTA ರು ನೋಡ್ರಿ, ಎಕ್ಸಾಮಲ್ಲಿ ಕೇಳ್ಬೋದು, ಯಾರ ಆಡಳಿತದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಲಾಯಿತು ಅಂತ ಕೇಳಿದ್ರೆ RASHTRAKUTA ರು. ಹಾಗೆ ರಾಷ್ಟ್ರಕೂಟರಲ್ಲಿ ಯಾವ ಅರಸ ನಿರ್ಮಿಸಿದ ಅಂತಂದ್ರೆ ಒಂದನೇ ಕೃಷ್ಣ, ಒಂದನೇ ಕೃಷ್ಣ, ಒಂದನೇ ಕೃಷ್ಣ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಒಂದನೇ ಕೃಷ್ಣ ಅಥವಾ ಕನ್ನ ಅಂತ ಕರೀತಾರೆ. ಇದು ಯಾವಾಗ ನಿರ್ಮಾಣ ಆಯಿತು? ನಿರ್ಮಾಣದ ಅವಧಿ ನೋಡ್ರಿ, ಅವಧಿ ಕೇಳಿದರೆ, ಅವಧಿ ಏನಾದರೂ ಕೇಳಿದರೆ 756ರಲ್ಲಿ, ಕ್ರಿಸ್ತಶಕ 756ರಲ್ಲಿ ಪ್ರಾರಂಭವಾಗುತ್ತೆ, 774ರಲ್ಲಿ ಇದು ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. 774ರಲ್ಲಿ ಪೂರ್ಣಗೊಳ್ಳುತ್ತೆ. ಇದರ ವಿಶೇಷತೆ ಏನಂದರೆ ಇದು ಏಕಶಿಲೆ ನೋಡ್ರಿ, ಒಂದು ಬೃಹದಾಕಾರವಾಗಿರ್ತಕ್ಕಂಥ ಒಂದು ಏಕಶಿಲೆ ಅಂದರೆ ಬಂಡೆಯನ್ನು ಕೊರೆದು ಈ ದೇವಾಲಯ ಏನು ಮಾಡಿರ್ತಕ್ಕಂಥ ನಿರ್ಮಿಸಿರ್ತಕ್ಕಂಥದ್ದು ಅನ್ನೋದು ಕೂಡ ಗೊತ್ತಿರಬೇಕು. ಇದನ್ನು VA Smith ಅವರು ನೋಡ್ರಿ, ಈ ದೇವಾಲಯವನ್ನು VA Smith ಮಹಾ ಅದ್ಭುತಗಳಲ್ಲಿ ಒಂದು ಅಂತ ಕೂಡ ಹೇಳಿರ್ತಕ್ಕಂಥ. ಏನು 7 ಮಹಾ ಅದ್ಭುತಗಳಿದಾವಲ್ಲ, ಅದರಲ್ಲಿ ಇದು ಒಂದು ಕೂಡ ಅಂತ ಈತ ವರ್ಣಿಸಿದ್ದಾನೆ ರೀ. ಯಾರು? VA Smith ಅನ್ನೋದು ಕೂಡ ಗೊತ್ತಿರಬೇಕು. ಇದರ ಒಂದು ಶಿಲ್ಪಿ ಯಾರು ಅಂತ ಕೇಳಿದ್ರೆ, ಇದರ ಶಿಲ್ಪಿ ಯಾರು ಅಂತಂದ್ರೆ ವಿಶ್ವಕರ್ಮ ಆಚಾರ್ಯ ಅಂತ ಬರ್ತಾರೆ. ವಿಶ್ವಕರ್ಮ ಆಚಾರಿ, ವಿಶ್ವಕರ್ಮ ಆಚಾರ್ಯ ಅನ್ನೋದು ಗೊತ್ತಿರಬೇಕು. ಇದು ದ್ರಾವಿಡ ಶೈಲಿಯಲ್ಲಿ ಕಂಡುಬರುತ್ತೆ ಶಿಖರ, ದ್ರಾವಿಡ ಶೈಲಿ, ದ್ರಾವಿಡ್ ಶೈಲಿ ನೋಡ್ರಿ, ದ್ರಾವಿಡ ಶೈಲಿಯಲ್ಲಿ ಕಂಡು ಬರತಕ್ಕಂಥದ್ದು. ಎಕ್ಸಾಮಲ್ಲಿ ಮತ್ತೆ ಕೇಳ್ಬೋದು, ಇದು ಎಲ್ಲೋರದಲ್ಲಿ ಎಷ್ಟು ಗುಹಾಲಯಗಳಿವೆ ಅಂತ ಕೇಳಿದ್ರೆ ಟೋಟಲ್ 34 ಗುಹಾಲಯಗಳಿದಾವೆ. 34 ಗುಹಾಲಯಗಳಲ್ಲಿ ಇದು ಎಷ್ಟನೇ ಗುಹಾಲಯದಲ್ಲಿ ಐತಪ್ಪ ಅಂತಂದ್ರೆ 16ನೇ ಗುಹಾಲಯದಲ್ಲಿ ಐತಿ. 16ನೇ ಗುಹಾಲಯದಲ್ಲಿ ಕಂಡು ಬರತಕ್ಕಂಥದ್ದು ಸ್ನೇಹಿತರೆ. ಓಕೆ, ಇನ್ನೇನು IBBRAHIM ROJA ಮತ್ತು ಈ ಗೋಲ್ ಗುಂಬಜ್ ಶಿಲ್ಪಿ ಯಾರಂದ್ರಿಗಿನ ಮಲ್ಲಿಕ್ ಸಂದಲ್ ನೆನಪಿಟ್ಕೋರಿ ಮತ್ತು ನೋಟ್ ಮಾಡ್ಕೋರಿ, ಅಲ್ಲಿ ಹೇಳಿಲ್ಲ, ಮಲ್ಲಿಕ್ ಸಂದಲ್ ಅನ್ನೋದು ಕೂಡ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ ನಳಂದ ವಿಶ್ವವಿದ್ಯಾಲಯ ನೋಡ್ರಿ, ಇದು ಬಿಹಾರದಲ್ಲಿ ಕಂಡು ಬರ್ತಕ್ಕಂಥದ್ದು. ಬಿಹಾರ್ ಸ್ಟೇಟ್ ನೋಡ್ರಿ, ಬಿಹಾರದಾಗ ಈ ಪ್ರೆಸೆಂಟ್ ಬರ್ಗಾವ್ ಅನ್ನುವಂಥ ಗ್ರಾಮದಾಗ ಕಂಡು ಬರ್ತದೆ. ಬರ್ಗಾವ್ ಅಥವಾ ಬರ್ಗಾವ್ ಅನ್ನುವಂಥ ಪ್ರದೇಶದಲ್ಲಿ ಅಂದರೆ ಒಂದು ಗ್ರಾಮದಲ್ಲಿ ಕಂಡು ಬರ್ತಕ್ಕಂಥ ಸ್ನೇಹಿತರೆ. ಇದನ್ನು ಯಾರು ನಿರ್ಮಿಸಿದ್ರು ಅಂದ್ರೆ ಇದನ್ನು ಗುಪ್ತ ಅರಸ ಅಂದ್ರೆ ಗುಪ್ತ ರಾಜರು ಒಂದನೇ ಕುಮಾರಗುಪ್ತನ ಆಡಳಿತದಲ್ಲಿ, ಒಂದನೇ ಕುಮಾರಗುಪ್ತನ ಆಡಳಿತದಲ್ಲಿ ಈತನ ಮಂತ್ರಿಯಾಗಿರ್ತಕ್ಕಂಥ ನರಸಿಂಹಗುಪ್ತ ಅವರು ನಿರ್ಮಿಸಿರ್ತಕ್ಕಂಥದ್ದು. ಓಕೆನಾ? ಯಾವಾಗ ಅಂತಂದರೆ ಇದು ಕ್ರಿಸ್ತಶಕ 427ರಲ್ಲಿ ನಿರ್ಮಾಣ ಆಗೈತೆ. 427 ನೆನ್ಪಿಟ್ಕೋರಿ, ಅವಧಿ ತುಂಬ ಇಂಪಾರ್ಟೆಂಟ್ ಆಗ್ತವೆ ಎಕ್ಸಾಮಲ್ಲಿ. ಇನ್ನು ಇದು ವಿಶೇಷ ಏನಪ್ಪ ಅಂತಂದ್ರೆ ಇದು ಪ್ರಪಂಚದ ವಸತಿ ಸಹಿತ ನೋಡ್ರಿ, ವಸತಿ ಸಹಿತ ವಿಶ್ವವಿದ್ಯಾಲಯ ನೋಡ್ರಿ, ವಸತಿ ಸಹಿತ ವಿಶ್ವವಿದ್ಯಾಲಯ. ಇಲ್ಲಿ ಉಚಿತವಾಗಿ ಏನು ಮಾಡಲಾಗ್ತಾ ಇತ್ತು? ಶಿಕ್ಷಣವನ್ನು ನೀಡಲಾಗ್ತಾ ಇತ್ತು. ಅದು ಯಾವ ಭಾಷೆಯಲ್ಲಿ ಅಂದ್ರೆಗಿನ ಒಂದು ಸಂಸ್ಕೃತ ಮತ್ತು ಇನ್ನೊಂದು ಪ್ರಾಕೃತ ಭಾಷೆಯಲ್ಲಿ ಲ್ಯಾಂಗ್ವೇಜಲ್ಲಿ ಪಾಠ ಬೋಧನೆ ನಡೀತಕ್ಕಂಥದ್ದು. ಸುಮಾರು ಇಲ್ಲಿ 10,000 ವಿದ್ಯಾರ್ಥಿಗಳಿದ್ದರು. ಎಷ್ಟು? 10,000 ವಿದ್ಯಾರ್ಥಿಗಳು, 1,500 ಶಿಕ್ಷಕರನ್ನು ಒಳಗೊಂಡಿತ್ತಿದ್ದು. 1,500 ಶಿಕ್ಷಕರನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಈ ಒಂದು ಇಲ್ಲಿ ಪ್ರವೇಶಾತಿಯನ್ನು ಪಡಿಬೇಕಾದ್ರೆ ಭಾಳ ಕಠಿಣತೆ ಇತ್ತು. ಯಾಕಂದ್ರೆ ಒಂದು ದ್ವಾರ ಪರೀಕ್ಷೆನೇ ಪಾಸ್ ಆಗ್ತಾ ಇರಲಿಲ್ಲ ವಿದ್ಯಾರ್ಥಿಗಳು, ಅಷ್ಟು ಕಠಿಣತೆ ಇತ್ತು. ಅಂದರೆ 10 ಜನ ಎಕ್ಸಾಮ್ ಬರೆದ್ರ ತಿಳ್ಕೊರಿ, ಅದರಲ್ಲಿ ಕೇವಲ 3 ಜನ ಏನಾಗ್ತಾಯಿದ್ರು, ಪಾಸ್ ಆಗ್ತಾಯಿದ್ರು. ಅಂದರೆ ಓನ್ಲಿ 20% ಅಂತ ತಿಳ್ಕೊರಿ, 20% ಅಷ್ಟು ಪಾಸ್ ಆಗ್ತಿದ್ರು ಅಂತೇಳಿ ಕೇಸಿ ವೈಎನ್ ತಂಗ್ ಅವರು ಅಭಿಪ್ರಾಯಪಟ್ಟಿರ್ತಕ್ಕಂಥದ್ದು. ಈ ಒಂದು ನಳಂದ ವಿಶ್ವವಿದ್ಯಾಲಯವನ್ನು ಹಲವಾರು ರಾಜರು ಏನು ಮಾಡಿರ್ತಕ್ಕಂಥದ್ದು, ಪೋಷಣೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಈ ಹರ್ಷವರ್ಧನ ತನ್ನ ಆಡಳಿತದಲ್ಲಿರ್ತಕ್ಕಂಥ 100 ಗ್ರಾಮಗಳ ಒಂದು ತೆರಿಗೆಯನ್ನು ಇದರ ಒಂದು ಪೋಷಣೆಗಾಗಿ ಬಿಟ್ಟುಕೊಟ್ಟಿರ್ತಕ್ಕಂಥ ಸ್ನೇಹಿತರೆ. ಯಾರು? ಹರ್ಷವರ್ಧನ್ ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಇದೇ ನಳಂದ ವಿಶ್ವವಿದ್ಯಾಲಯ ಏನೈತಲ್ಲ, ಹೂಣರ ದಾಳಿಗೆ ಕೂಡ ತುತ್ತಾಗತ್ತೆ. ಹೂಣರು ಹೂಣರು ಏನು ಮಾಡ್ತಾರೆ, ಇದನ್ನು ನಾಶ ಮಾಡ್ತಾರೆ. ಆ ನಂತರ ಮತ್ತೊಬ್ಬ ರಾಜ ಏನು ಮಾಡ್ತಾನೆ, ಇದನ್ನು ಮತ್ತೆ ಜೀರ್ಣೋದ್ಧಾರ ಮಾಡ್ತಾನೆ. ಆದರೆ 12ನೇ ಶತಮಾನದಲ್ಲಿ, ಅಂದರೆ 12ನೇ ಶತಮಾನ ಅಂದರೆ 1202 ಅಥವಾ 1203ರಲ್ಲಿ ಈ ಗೋರಿಯ ಗುಲಾಮನಾಗಿರ್ತಕ್ಕಂಥ ಬಕ್ತಿಯಾರುದ್ದೀನ್ ಇಖ್ತಿಯಾರ್ ಖಿಲ್ಜಿ ಏನಿದೆನಲ್ಲ, ಆ ಒಂದು ಬಕ್ತಿಯಾರ್ ಖಿಲ್ಜಿ ಅಂತ ನೆನ್ಪಿಟ್ಕೊಳ್ಬೇಕಾರೆ ಬಕ್ತಿಯಾರ್ ಖಿಲ್ಜಿ, ಈ ಬಕ್ತಿಯಾರ್ ಖಿಲ್ಜಿ ಇದನ್ನು ನಾಶ ಮಾಡಿರ್ತಕ್ಕಂಥ ಸ್ನೇಹಿತರೆ, ಬೆಂಕಿ ಹಚ್ಚಿದ ಅನ್ನೋದು ಕೂಡ ಇಲ್ಲಿ ಇರ್ತಕ್ಕಂಥ ಮಾಹಿತಿ. ಇದು ಸುಮಾರು 6 ತಿಂಗಳು ಅಥವಾ 3 ತಿಂಗಳ ಕಾಲ ನಿರಂತರವಾಗಿ ಹತ್ತಿ ಉರಿಯಿತು ಅನ್ನೋದು ಕೂಡ ದಾಖಲಾತಿ ಇರತಕ್ಕಂಥದ್ದು. ಓಕೆ, ಬಕ್ತಿಯಾರ್ ಖಿಲ್ಜಿಯಿಂದ ಏನಾಯ್ತು, ಇದು ನಾಶ ಆಯಿತು. ಮತ್ತು ಇದು ರೀ ಓಪನ್ ಆಗಿದ್ದು ಯಾವಾಗ, ಮತ್ತು ಸ್ಥಾಪನೆ ಆಗಿದ್ದು ಯಾವಾಗಪ್ಪ ಅಂತಂದ್ರೆಗಿನ 2000 ನೋಡಿ 2014ರಲ್ಲಿ ಮತ್ತೆ ಸ್ಥಾಪನೆ ಆಯಿತು. ಇದರ ಮೊದಲ ಕುಲಪತಿಯಾಗಿ ಈ ಒಂದು ಅಮರ್ತ್ಯ ಸೇನ್ ಅವರು ಆಯ್ಕೆಯಾದರು. ನಂತರ ಈಗ 2024ರಲ್ಲಿ ಒಂದು ನೂತನ ಭವನವನ್ನು ಏನು ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ನಿರ್ಮಿಸಿರ್ತಕ್ಕಂಥದ್ದು. ಅದೇ ಯಾವುದಂದ್ರಿಗಿನ ಒಂದು ನ್ಯೂ ಕ್ಯಾಂಪಸ್ ಯಾವುದಂದ್ರಿಗಿನ ಇದೆ ನೋಡ್ರಿ, ಇದೇನಿದೆಲ್ಲ ಇದು ಹೊಸ ಕಟ್ಟಡ, Nalanda UNIVERSITY ಯ ಒಂದು ಕ್ಯಾಂಪಸ್ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ. ಇಷ್ಟು ಮಾಹಿತಿ, ಇನ್ನೂ ಹಲವಾರು ಮಾಹಿತಿಗಳನ್ನು ಕೊಡ್ತೀನಿ. ಇದು ಹಲವಾರು ಬಾರಿ ಎಕ್ಸಾಮಲ್ಲಿ ಕೇಳ್ಯಾರಿ, ನಳಂದ ವಿಶ್ವವಿದ್ಯಾಲಯ ಬಗ್ಗೆ ಯಾರು ನಿರ್ಮಿಸಿದರು, ಯಾವಾಗಾಯಿತು, ಮತ್ತು ಅಷ್ಟೇ ಅಲ್ಲಿರ್ತಕ್ಕಂಥ ಒಂದು ಆ ಗ್ರಂಥಾಲಯದ ಭಂಡಾರವನ್ನು ಏನಂತ ಕರಿತಾ ಇದ್ರು, ಧರ್ಮಗಂಜ್ ಅಂತ ಕರಿತಿದ್ರು ನೋಡ್ರಿ. ಧರ್ಮಗಂಜ್ ಅನ್ನೋದು ಮೂರು ರೀತಿಯಾಗಿರ್ತಕ್ಕಂಥ ಇಲ್ಲಿ ಗ್ರಂಥಾಲಯಗಳು ಕಂಡು ಬರ್ತಾವ್ರಿ. ಮೂರು ಮಹಡಿಗಳನ್ನು ಹೊಂದಿರತಕ್ಕಂಥದ್ದು ನೋಡ್ರಿ. ಇಲ್ಲಿ ಬುದ್ಧ ಕೀರ್ತಿ, ದಿಗ್ನನಾಗ, ಧರ್ಮಪಾಲ, ಈ ರೀತಿ ಪ್ರಾಧ್ಯಾಪಕರು ಇರ್ತಕ್ಕಂಥದ್ದು. ಮತ್ತು ಇಲ್ಲಿ ಉನ್ನತ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಎಲ್ಲ ರೀತಿಯ ಶಿಕ್ಷಣ ಕೂಡ ಏನಾಗ್ತಾ ಇತ್ತು ಇಲ್ಲಿ ನಡೀತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಮಹಾಯಾನ ತತ್ವ, ಹೀನಯಾನ ತತ್ವ, ತತ್ವಶಾಸ್ತ್ರ, ಎಲ್ಲ ತರ್ಕಶಾಸ್ತ್ರ, ಎಲ್ಲ ವಿಷಯಗಳನ್ನು ಬೋಧನೆ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಹಲವಾರು ವಿದೇಶಿಗಳಿಂದ ಕೂಡ ವಿದ್ಯಾರ್ಥಿಗಳು Malaysia, Java, Sumatra, Indonesia, China, Tibet ಎಲ್ಲ ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಓದಲಿಕ್ಕೆ ಬರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೇಕು ಸ್ನೇಹಿತರೆ. ಓಕೆ, ಇದು ಇವತ್ತಿನ ತರಗತಿ ಸ್ನೇಹಿತರೆ. ಮತ್ತು ಮುಂದೆ ಇಂಪಾರ್ಟೆಂಟ್ ಆಗಿರತಕ್ಕಂಥ ಮೊನೊಮೆಂಟ್ಸ್ಗಳ ಜೊತೆಗೆ ನಾನು ಬರ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನೆನ್ಪಿಟ್ಕೊಳ್ಬೇಕು, ಇವೆಲ್ಲ ಇವತ್ತು ನಮ್ಮ ಕಣ್ಣಿಗೆ ಬೀಳ್ತಾ ಇದ್ದಾವ, ಇವೆಲ್ಲ ನಮ್ಮ ಮುಂದೆ ಇವತ್ತು ಹತ್ತು ಭವ್ಯವಾಗಿ ಸ್ವಚ್ಛತೆಯೊಂದಿಗೆ ಇದಾವಪ್ಪ ಅಂದ್ರೆ ಅದಕ್ಕೆ ಫೌಂಡರ್ ಅಥವಾ ಬುನಾದಿಯನ್ನು ಹಾಕಿದವರು ಯಾರಂದ್ರೆ ಲಾರ್ಡ್ ಕರ್ಜನ್ನ ಕಾಲದಲ್ಲಿ ಒಂದು ಆ್ಯಕ್ಟ್ ಪಾಸ್ ಆಗುತ್ತೆ. ನೀವು ಅದು ನೆನ್ಪಿಟ್ಕೋಬೇಕು. ಈ ಒಂದು ANICEANT MONUMENTS ಆ್ಯಕ್ಟ್ ಅಂತ ಹೇಳ್ಕೇಸಿ, ಪ್ರಾಚೀನ ವಸ್ತು ಸಂರಕ್ಷಣಾ ಕಾಯ್ದೆ ಅಂತ ಹೇಳ್ಕೇಸಿ, ಅಲ್ಲಿಂದ ಏನಾಗುತ್ತೆ ಅಂತಂದ್ರೆಗಿನ ಇವು ಬೆಳಕಿಗೆ ಬರ್ತಾ ಹೋಗ್ತಾವೆ ಸ್ನೇಹಿತರೆ. ಸುಮಾರು ಇವತ್ತು ನಮ್ಮ ಭಾರತದಲ್ಲಿ 3,000 ರಿಂದ 4,000 ಸ್ಮಾರಕಗಳಿದಾವೆ. ಅದರಲ್ಲಿ ಎಷ್ಟೋ ಸ್ಮಾರಕಗಳು ಈ ಒಂದು ಯುನೆಸ್ಕೋ ಪಟ್ಟಿಗೆ ಕೂಡ ಸೇರಿರ್ತಕ್ಕಂಥ ಸ್ನೇಹಿತರೆ. ಓಕೆ, ಇದ್ರ ಬಗ್ಗೆ ನಾನು ಮತ್ತೆ ಮತ್ತೆ ಮುಂದಿನ ಕ್ಲಾಸಲ್ಲಿ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.